ಜಿಲ್ಲೆಯಾದ್ಯಂತ ಐಆರ್ಬಿ ಕಂಪನಿ ನಡೆಸುತ್ತಿರುವ ರಾಷ್ಟ್ರೀಯ ಹೆದ್ದಾರಿ ಅವೈಜ್ಞಾನಿಕ ಕಾಮಗಾರಿಯ ವಿರುದ್ಧ ಎಸ್ಡಿಪಿಐ ಪ್ರತಿಭಟನೆ, ರಾಜ್ಯಪಾಲರಿಗೆ ಮನವಿ. 10 ದಿನಗಳ ಒಳಗಾಗಿ ಸಮಸ್ಯೆ ಬಗೆಹರಿಸದಿದ್ದಲ್ಲಿ ಉಗ್ರ ಪ್ರತಿಭಟನೆ, ಎಸ್ಡಿಪಿಐ ಹೇಳಿಕೆ. ಭಟ್ಕಳ ತಾಲೂಕಿನಾದ್ಯಂತ ಈ ಐಆರ್ಬಿ ಕಂಪನಿಯ ಅವೈಜ್ಞಾನಿಕ ರಸ್ತೆ ಕಾಮಗಾರಿಯ ಕಾರಣ ಸಾವಿರಾರು ಸಾವು ನೋವುಗಳು ಸಂಭವಿಸುತ್ತಿದೆ. ಆಗಸ್ಟ್ 22ರಂದು ಮುರುಡೇಶ್ವರದ ನಿವಾಸಿಯಾದ ಈಶ್ವರ್ ನಾಯ್ಕ್ ಈ ಅವೈಜ್ಞಾನಿಕ ಕಾಮಗಾರಿಯ ಕಾರಣ ಅಪಘಾತದಲ್ಲಿ ದಾರುಣವಾಗಿ ಮೃತಪಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಎಸ್ಡಿಪಿಐ ಸಂಘಟನೆಯು ಪ್ರತಿಭಟನೆ ನಡೆಸಿದೆ. ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ 4 ಮಾರ್ಗಗಳ ಕಾಮಗಾರಿ ಕೈಗೊಂಡಿರುವ ಈ ಐಆರ್ಬಿ ಕಂಪನಿ ಅವೈಜ್ಞಾನಿಕ ರೀತಿಯಲ್ಲಿ ಕಾಮಗಾರಿ ನಡೆಸುತ್ತಿದ್ದು, ಇದರಿಂದ ಅಸಂಖ್ಯ ಸಾವುಗಳು, ಅಪಘಾತಗಳು ಸಂಭವಿಸಿದೆ ಎಂದು ಎಸ್ಡಿಪಿಐ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸಿತು. ನೂರ್ ಮಸೀದಿಯ ಬಳಿ ನಡೆದ ಈ ಪ್ರತಿಭಟನೆಯಲ್ಲಿ ಎಸ್ಡಿಪಿಐ ಕಾರ್ಯಕರ್ತರು ಎನ್ಎಚ್ಎ ಮತ್ತು ಐಆರ್ಬಿ ಕಂಪನಿಯ ವಿರುದ್ಧ ಘೋಷಣೆ ಕೂಗಿದರು. ಬೀದಿ ದೀಪಗಳು, ಪಾದಚಾರಿಗಳ ಸೂಚನಾ ಫಲಕದ ಕೊರತೆ, ಬ್ಯಾರಿಕೇಡ್ಗಳು, ಎಚ್ಚರಿಕೆಯ ಫಲಕಗಳ ಕೊರತೆಯಿಂದ ಹೆದ್ದಾರಿಯಲ್ಲಿ ಮಾರಣ ಹೋಮಗಳೇ ನಡೆಯುತ್ತಿದೆ ಎಂದು ಅವರು ಹೇಳಿದರು. ಎಸ್ಡಿಪಿಐ ಕಾರ್ಯಕರ್ತರು ತಹಶೀಲ್ದಾರ್ ಮೂಲಕ ಸಹಾಯಕ ಆಯುಕ್ತರಿಗೆ ಮನವಿಯನ್ನು ಸಲ್ಲಿಸಿದರು. ಅದರ ಪ್ರತಿಯನ್ನು ರಾಜ್ಯಪಾಲರು ಸೇರಿದಂತೆ ಹಲವು ಹಿರಿಯ ಅಧಿಕಾರಿಗಳಿಗೆ ಕಳುಹಿಸಲಾಗಿದೆ ಎಂದು ತಿಳಿದುಬಂದಿದೆ. ಸ್ಮರಣಪತ್ರದಲ್ಲಿ ಐಆರ್ಬಿ ವಿರುದ್ಧ ತಕ್ಷಣದ ಕ್ರಮ, ತನಿಖೆ ಮತ್ತು ಹೆದ್ದಾರಿ ಕಾಮಗಾರಿಯ ಮೇಲ್ವಿಚಾರಣೆ ಮಾಡುವಂತೆ ಆಗ್ರಹಿಸಲಾಗಿದೆ. ಈ ಬಗ್ಗೆ ಜಿಲ್ಲಾ ಅಧ್ಯಕ್ಷ ತೌಫಿಕ್ ಬ್ಯಾರಿ ಮಾತನಾಡಿ, ಹೆದ್ದಾರಿ ಕಾಮಗಾರಿಗೆ 10 ವರ್ಷಕ್ಕಿಂತ ಹೆಚ್ಚು ವಿಳಂಬವಾಗಿದೆ. 1.5 ವರ್ಷಗಳಿಂದ ಸಂಪೂರ್ಣ ಸ್ಥಗಿತಗೊಂಡಿದೆ. 10 ದಿನಗಳ ಒಳಗೆ ಈ ಕಾಮಗಾರಿ ಆರಂಭವಾಗದಿದ್ದಲ್ಲಿ ಹಾಗೂ ಸುರಕ್ಷತಾ ಕ್ರಮ ಕೈಗೊಳ್ಳದಿದ್ದಲ್ಲಿ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೆಸುತ್ತೇವೆ. ಅದರ ಅನಾಹುತಗಳು ಅಧಿಕಾರಿಗಳೇ ಎದುರಿಸಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನು ನೀಡಿದರು.
ಅವರು ಯಾವುದು ನಮ್ಮ ಉತ್ತರ ಕನ್ನಡದಲ್ಲಿ ಭಟ್ಕಳದಲ್ಲಿ ಸ್ಪೆಷಲಿ ರೋಡ್ ವರ್ಕ್ ಕಂಪ್ಲೀಟ್ ಆಗದೆ 3 ವರ್ಷದಿಂದ ಸತತ ಪ್ರಯತ್ನ ಮಾಡಿದ್ರು ಒಂದು ಚರಂಡಿ ಸಹ ಆಗಲಿಲ್ಲ. ಹಾಗಾಗಿ ನೀರು ನಿಲ್ತದೆ, ಜನರು ಸಾಯ್ತಾ ಇದ್ದಾರೆ. ಮೊನ್ನೆ ಆದಂತ ಅಪಘಾತ ಈಶ್ವರ್ ನಾಯ್ಕ್ ಅವ್ರ ಮನೆ ಅವ್ರ ಪರವಾಗಿ ನಾವು ನಿಮ್ಮ ಹತ್ರ ಬಂದಿದ್ದೇವೆ. ಒಂದು ಜೀವ ಅನ್ನೋದು ಅಮೂಲ್ಯವಾಗಿರ್ತದೆ. ಅದಕ್ಕಾಗಿ ಅಧಿಕಾರಿಗಳು ಇದಕ್ಕಾಗಿ ಇಮಿಡಿಯೇಟ್ ಒಂದು 10 ದಿನದ ಒಳಗಡೆ ಇದ್ರ ಯಾವಾಗ ಈ ರೋಡ್ ನಮ್ಗೆ ಭಟ್ಕಲ್ ಕೆಲಸ ಮುಗಿಸ್ಕೊಡ್ತೀರಾ ಅನ್ನುವಂಥದ್ದು ನಾವು ಕೇಳುವಂಥದ್ದು ಇವತ್ತು ಒಂದು ಪ್ರಶ್ನೆ ಆಗಿರ್ತದೆ. ಯಾಕಂದ್ರೆ 2013ರಿಂದ ಇದು ಕೆಲಸ ಸ್ಟಾರ್ಟ್ ಆದ್ರೂ 25 ಬಂದಾಗನು ಕಂಪ್ಲೀಟ್ ಆಗ್ಲಿಲ್ಲ. 70% ಇದು ವರ್ಕ್ ಫಿನಿಶ್ ಆದ ನಂತರ ಟೋಲ್ ವಸೂಲಿ ಮಾಡುವಂತದ್ದು ಇರ್ತದೆ. ಅದರಲ್ಲಿ ಸ್ಟ್ರೀಟ್ ಲೈಟು ಮತ್ತೆ ಡ್ರೈನೇಜ್ ಸಿಸ್ಟಮು ಬರ್ತದೆ. ಅದು 70% ಆಗಿದ್ದಂಗೆ ನಮ್ಗೆ ಎಲ್ಲೂ ಕಾಣ್ತಾ ಇಲ್ಲ ಇಡೀ ಉತ್ತರ ಕನ್ನಡದಲ್ಲಿ. ಅದಕ್ಕಾಗಿ ಅಧಿಕಾರಿ DC ಅವರ ಹತ್ರ, DC ಅವರಿಗಾಗಿ ಮನವಿ ಇದ್ದಿದ್ದು, AC ಅವರು ಬರ್ಲಿ, ನೀವು ಬಂದಿದ್ದೀರಿ, ಧನ್ಯವಾದ ಹೇಳ್ತಾ. ನಮ್ದು ಇದು ಯಾವ್ದು ಡಿಮಾಂಡ್ ಇದೆ, 10 ದಿನದೊಳಗೆ ಕ್ಲಿಯರ್ ಮಾಡ್ಲಿಲ್ಲ. ಎರಡಿದೆ. ಒಂದು, ಅವ್ರ ಮನೆಯವರಿಗೆ 20 ಲಕ್ಷ ಪರಿಹಾರ ಕೊಡಬೇಕು. ಯಾವ ಗುತ್ತಿಗೆದಾರ ಯಾವ್ದು IRB company ಇದೆ, ಅವರ ಮೇಲೆ ಲೀಗಲ್ ಆಕ್ಷನ್ ತಗೊಳ್ಬೇಕು. ಯಾಕಂತ ಹೇಳಿದ್ರೆ ಅವರಿಂದ ಒಂದು ಜೀವ ಕಳ್ಕೊಂಡಿದ್ದಾರೆ. ಅವ್ರ ಮಕ್ಕಳು ಬಹಳ, ಅವ್ರ ವೈಫ್ಗೆ ಕೈಗೆ ಇಂಜುರಿ ಆಗಿದೆ, ಅವ್ರ ಮಕ್ಕಳು ಬಹಳ ದುಃಖದಲ್ಲಿದ್ದಾರೆ. ಅದಕ್ಕಾಗಿ ಅವ್ರ ಪರವಾಗಿ ನಾವು ಇವತ್ತು ನಿಮ್ಮ ಹತ್ರ ಬಂದ್ಕೊಂಡು ಎಲ್ಲ ಎಷ್ಟು ಜನ ಇದು ಅಪಘಾತ ಆಗಿದೆ ಅವರಿಗಾಗಿ ನ್ಯಾಯಕ್ಕಾಗಿ ಮತ್ತೆ ಟೋಲ್ ಇಮಿಡಿಯೇಟ್ಲಿ ಭಟ್ಕಲ್ ಅವರಿಗೆ ಒಂದು ಫ್ರೀ ಮಾಡ್ಬೇಕು, ಇಲ್ಲಾಂದ್ರೆ ಬಂದ್ ಮಾಡ್ಬೇಕು. ಯಾಕಂದ್ರೆ ಹೇಳಿದ್ರೆ ಕುಮಟಾ ಹೊನ್ನಾವರ ಅವರಿಗೆ ಕುಮಟಾ ಟೋಲ್ ಫ್ರೀ ಇದೆ, ಭಟ್ಕಲ್ ಅವರಿಗೆ ಅಷ್ಟೇ. ಇಲ್ಲಿ ಶಿರೂರ್ ಟೋಲ್ ಏನು ಅವರಿಗೆ ಕನ್ಸೆಷನ್ ಇಲ್ಲ, ಫ್ರೀನೂ ಇಲ್ಲ. ಲೂಟಿ ಮಾಡ್ತಾ ಇರುವಂತದ್ದು ನಮ್ಗೆ ಕಾಣ್ತಾ ಇದೆ. ಯಾಕಂತ ಹೇಳಿದ್ರೆ ಇಲ್ಲಿಂದ ಹೋಗುವಾಗ ಟ್ರಾಫಿಕ್ ಅಲ್ಲಿ ಮುಕ್ಕಾಲ್ ಗಂಟೆ ಬೇಕು ನಮ್ಗೆ ಭಟ್ಕಲ್ ಕ್ರಾಸ್ ಆಗಿ ಟೋಲ್ ಹತ್ರ ಹೋಗುವಾಗ. ಅದಕ್ಕಾಗಿ ನ್ಯಾಷನಲ್ ಹೈವೇ ಪ್ರಾಜೆಕ್ಟ್ ಅಂದ್ರೆ ನಮ್ ಟೈಮ್ ಇಂದು ಬಜೆಟ್ ಮತ್ತೆ ಡೀಸೆಲ್ ಅದು ಇಂಧನ ಇದೆ, ಅದರ ಬಜೆಟ್ಗಾಗಿ ಆಗಿದ್ದಂಥದ್ದು. ಅದು ಎರಡೂ ಆಗ್ತಾ ಇಲ್ಲ, ಆದ್ರೂ ಟೋಲ್ ವಸೂಲಿ ಆಗ್ತಾ ಇದೆ. ಅದಕ್ಕಾಗಿ ನಿಮ್ಮ ಹತ್ರ ರಿಕ್ವೆಸ್ಟ್ ಏನಂತ ಹೇಳಿದ್ರೆ, 10 ದಿನದ ಒಳಗಡೆ ಒಂದು ವೇಳೆ ಇದಾಗ್ಲಿಲ್ಲ ಆದ್ರೆ ಉಗ್ರ ಹೋರಾಟ ಮಾಡ್ಲಿದ್ದೇವೆ ಅನ್ನುವಂಥದ್ದು ನಾವು ನಮ್ಮ SDPI ಇಂದ, ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿಯಿಂದ ನಿಮ್ಗೆ ಮನವಿ ಮಾಡ್ತಾ ಇದ್ದೇವೆ ಸರ್.
ಆರಂಭದಲ್ಲಿ ಪ್ರತಿಭಟನಾಕಾರರು ಅಧಿಕಾರಿಗಳು ಸ್ಥಳಕ್ಕೆ ಬಂದು ಮನವಿ ಪತ್ರ ಸ್ವೀಕರಿಸುವಂತೆ ಒತ್ತಾಯಿಸಿದರು. ಆದರೆ ಅವರು ಬರದ ಕಾರಣ ಪ್ರತಿಭಟನಾಕಾರರು ತಾಲೂಕಾ ಕಚೇರಿಗೆ ಮೆರವಣಿಗೆ ನಡೆಸಿ ಬೇಡಿಕೆ ಸಲ್ಲಿಸಿದರು. ನಂತರ ಭಟ್ಕಳ ತಹಶೀಲ್ದಾರ್ ನಾಗೇಂದ್ರ ಕೋಳಶೆಟ್ಟಿ ಸ್ಥಳ ಪರಿಶೀಲನೆ ನಡೆಸಿ ಶೀಘ್ರದಲ್ಲೇ ದುರಸ್ತಿ ಕಾರ್ಯ ಆರಂಭಗೊಳ್ಳಲಿದೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯದರ್ಶಿ ವಸೀಂ ಮನೆಗರ್, ಜಿಲ್ಲಾ ಸಮಿತಿಯ ಸದಸ್ಯ ಜೈನುದ್ದೀನ್ ಸಾಕಿಬ್ ಜೊತೆಗೆ ಸುಹೈಲ್ ಅಬ್ದುಲ್ ಸಾಮಿ ಮತ್ತು ಅನೇಕರು ಉಪಸ್ಥಿತರಿದ್ದರು. ಪ್ರತಿಭಟನೆಯ ವೇಳೆ ಭಟ್ಕಳ ಉಪವಿಭಾಗ ಪೊಲೀಸ್ ಅಧಿಕಾರಿ ಡಿವೈಎಸ್ಪಿ ಮಹೇಶ್ ಅವರ ನೇತೃತ್ವದಲ್ಲಿ ವಲಯ ಇನ್ಸ್ಪೆಕ್ಟರ್ ದಿವಾಕರ್, PSI Naveen ಹಾಗೂ ಇತರರು ಪೊಲೀಸ್ ಭದ್ರತೆಯನ್ನು ಒದಗಿಸಿದ್ದರು.